ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ ಪೌಡರ್.
M D H.
ಮಾವಿನ ಬೆಲೆ ಈ ಹಿಂದಿಗಿಂತಲೂ ಕನಿಷ್ಠ ಮಟ್ಟಕ್ಕೆ ಕುಸಿದಿದೆ. ಸಂಕಷ್ಟಕ್ಕೆ ಸಿಲುಕಿದ Kolar ಮಾವು ಬೆಳೆಗಾರರು ಇಂದು ರಾಷ್ಟ್ರೀಯ ಹೆದ್ದಾರಿ ತಡೆದು ಪ್ರತಿಭಟಿಸಿದ್ರು. ಇಷ್ಟಿದ್ರೂ ಸಿದ್ದರಾಮಯ್ಯ ಸರ್ಕಾರ ಕಣ್ಮುಚ್ಚಿ ಕುಳಿತಿದೆ.
ಮಾವಿಗೆ ಈ ರೀತಿಯಾದಂತಹ ಬೆಲೆ ಕುಸಿತ ಕಂಡಿಲ್ಲ.
ನಾಳೆ ಉಗ್ರ ರೀತಿಯ ಹೋರಾಟಕ್ಕೆ ಮುಂದಾಗ್ತಾ ಇದ್ದೇವೆ. ವಿಧಾನಸೌಧ ಚಲೋ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೇವೆ.
ನಾವು ಸಹ ಮುಂದಿನ ದಿನಗಳಲ್ಲಿ ನಿರ್ಬಂಧವನ್ನು ಹೇರುವಂತ ಕೆಲಸ ನಾವು ಮಾಡ್ತೀವಿ.
ಜಿಲ್ಲೆಯಲ್ಲಿ ಕೃಷಿ ಆಧಾರಿತ ಮಾವು ಆಧಾರಿತ ಕೈಗಾರಿಕೆಗಳು
ಘೋಷಣೆ ಮೊಳಗ್ತಿದೆ, ಆಕ್ರೋಶ ಭುಗಿಲೆದ್ದಿದೆ. ಈ ಸಿಟ್ಟಿಗೆ ಕಾರಣವೇ ಮಾವಿನ ಬೆಲೆ ಕುಸಿತ. ಚಿನ್ನದ ನಾಡಿನ ರೈತರು ತಾವು ಬೆಳೆದ ಮಾವಿನ ಹಣ್ಣನ್ನ ಟ್ರ್ಯಾಕ್ಟರ್ನಲ್ಲಿ ತಂದು ಹೆದ್ದಾರಿಗೆ ಸುರಿದ್ರು. ಬೆಂಬಲ ಬೆಲೆ ಸಿಗದೆ ಕಂಗಾಲಾದ ಮಾವು ಬೆಳೆಗಾರರು. ರಾಜ್ಯ ಸರ್ಕಾರದಿಂದ ಸಿಗದ ಸ್ಪಂದನೆ, ರಸ್ತೆಗೆ ಮಾವು ಸುರಿದು ಪ್ರತಿಭಟನೆ. ರಾಜ್ಯದ ಮಾವು ಬೆಳೆಗಾರರು ಕಂಗಾಲಾಗಿದ್ದಾರೆ. ಒಂದ್ ಕಡೆ ತೋತಾಪುರಿ ಮಾವಿಗೆ ಆಂಧ್ರ ನಿರ್ಬಂಧ ಹೇರಿದೆ, ಮತ್ತೊಂದ್ ಕಡೆ ಬೆಳೆದ ಮಾವಿಗೆ ಸೂಕ್ತ ಬೆಲೆ ಸಿಕ್ಕಿಲ್ಲ. ಇಪ್ಪತ್ತೆರಡು ದಿನಗಳಿಂದ ಹೋರಾಟ ಮಾಡ್ತಿದ್ರೂ ಸರ್ಕಾರ ತಲೆಕೆಡಿಸಿಕೊಳ್ತಿಲ್ಲ. ಇದರಿಂದ ಕೆರಳಿದ Kolar ದ ಮಾವು ಬೆಳೆಗಾರರು ಕೊಂಡರಾಜನಹಳ್ಳಿ ಬಳಿ ರಾಷ್ಟ್ರೀಯ ಹೆದ್ದಾರಿಗೆ ಮಾವು ಸುರಿದು ಪ್ರತಿಭಟಿಸಿದ್ರು. ಅರ್ಧ ಗಂಟೆಗೂ ಹೆಚ್ಚು ಕಾಲ ಟ್ರಾಫಿಕ್ ಜಾಮ್ ಉಂಟಾಗಿತ್ತು.
ಯಾವುದೇ ಪೊಲೀಸ್ ಅಧಿಕಾರಿಗಳು ನಮ್ಮ ಮೇಲೆ ಲಾಠಿ ಚಾರ್ಜ್ ಮಾಡಿದ್ರು ಇಂಜರಿ ಎಲ್ಲ. ಇವತ್ತು ಹೆಂಗೋ ಸತ್ತೋಗಿದ್ದೀವಿ, ನೀವು ಸಾಯಿಸ್ಬಿಡಿ, ಇವಾಗ ಸಾಯಿಸ್ಬಿಟ್ಟಿದ್ದೀರಾ. ನಾಳೆ ಉಗ್ರ ರೀತಿಯ ಹೋರಾಟಕ್ಕೆ ಮುಂದಾಗ್ತಾ ಇದ್ದೇವೆ. ವಿಧಾನಸೌಧ ಚಲೋ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೇವೆ.
ರಾಜ್ಯದ ಮಾವಿಗೆ ಆಂಧ್ರ ತಮಿಳುನಾಡು ನಿರ್ಬಂಧ ವಿಧಿಸಿದೆ. ಸಿಎಂ ಮೂರು ಸಲ ಆಂಧ್ರಕ್ಕೆ ಪತ್ರ ಬರೆದಿದ್ದು ಬಿಟ್ರೆ ಬೆಂಬಲ ಬೆಲೆ ಬಗ್ಗೆ ಆಲೋಚಿಸ್ತಿಲ್ಲ. ಉಸ್ತುವಾರಿ ಸಚಿವ ಭೈರತಿ ಸುರೇಶ್ ನಾವು ಅಲ್ಲಿನ ಬೆಳೆಗಳನ್ನ ಬ್ಯಾನ್ ಮಾಡ್ತೀವಿ ಅಂತಿದ್ದಾರೆ. ಈ ನಡುವೆ ಮಾವಿಗೆ ಬೆಂಬಲ ಬೆಲೆ ನೀಡಲು ಕೇಂದ್ರ ಐವತ್ತು ಕೋಟಿ ನೀಡಿದ್ದು ಅದು ಕೂಡ ಸಿಗ್ತಿಲ್ಲ. ಹೀಗಾಗಿ ರೈತರು ಕಂಗಾಲಾಗಿದ್ದಾರೆ. ಒಂದು ಟನ್ ಮಾವಿಗೆ ಹದಿನೈದು ಸಾವಿರ ನೀಡಬೇಕೆಂದು ಆಗ್ರಹಿಸುತ್ತಿದ್ದಾರೆ.
ಕೇಂದ್ರ ಸರ್ಕಾರ ಪರಿಹಾರ ಕೊಟ್ಟಿದೆ, ಐವತ್ತು ಕೋಟಿ ಪರಿಹಾರ ಕೊಟ್ಟರು ಕೂಡ ನೀವು ಅದಕ್ಕೆ ಐವತ್ತು ಕೋಟಿ ಕೊಡಿ ಅಂತ ಹೇಳಿ ಸೂಚನೆ ಬಂದ್ರು ಕೂಡ ನೀವು ಇನ್ನೂ ವಾರದಿಂದ ಇವತ್ತು ಏನು ಲೆಕ್ಕಾಚಾರ ಮಾಡ್ತಾ ಇದ್ರಿ? ನೀವು ಕೇವಲ ಒಂದು ಹೆಕ್ಟೇರ್ ಅಂತ ಹೇಳಿ ಐದು ಟನ್ ಅಂತ ಹೇಳಿ ಒಂದು ಮಿತಿಯನ್ನ ಗೊಳಿಸಿದ್ರ, ಆ ಮಿತಿಯನ್ನ ತೆಗಿಬೇಕಂತ ಹೇಳಿ ಇವತ್ತು ನಾವು ಹೇಳ್ತಾ ಇದ್ದೀವಿ.
ಸರ್ಕಾರ ಇವತ್ತು ಬೆಂಬಲ ಬೆಲೆ ಘೋಷಿಸದಿದ್ರೆ ನಾಳೆ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕೋದಾಗಿ ಎಚ್ಚರಿಸಿದ್ದಾರೆ. ಅಲ್ಲದೆ ಜೂನ್ ಇಪ್ಪತ್ತಾರಕ್ಕೆ Kolar ಮತ್ತು ಚಿಕ್ಕಬಳ್ಳಾಪುರ ಬಂದ್ ಎಚ್ಚರಿಕೆಯನ್ನು ನೀಡಿದ್ದಾರೆ. ಸರ್ಕಾರ ಮಾವು ಬೆಳೆಗಾರರ ಬಗ್ಗೆ ಇನ್ನಾದರೂ ಗಮನ ಹರಿಸುತ್ತಾ ನೋಡಬೇಕು. Rajendra Simha, T V nine, Kolar.
M D H ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.